Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಬಂದು ಮನೆಯಲ್ಲೇ ಹೇಗೆ ಪೆಡಿಕ್ಯೂರ್ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಮನೆಯಲ್ಲೇ ಕಿಚನಲ್ಲಿ ಸಿಗುವಂಥ ಐಟಮ್ಸಿಂದನೇ ಯಾವ ರೀತಿ ಪೆಡಿಕ್ಯೂರ್ ಮಾಡ್ಕೊಳ್ಳೋದು, ಹಾಗೆ ಬೇಗ ಎಫೆಕ್ಟಿವ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಮನೇಲಿ ಏನೇನು ಸಿಕ್ಕುತ್ತೋ ಅದರಿಂದನೇ. ಸೊ ಲೋ ಕಾಸ್ಟಲ್ಲಿ ಯಾವುದೇ ಪಾರ್ಲರ್ಗಾಗಲಿ ಸೆಲೂನ್ಗಾಗಲಿ ಹೋಗೋ ಅಷ್ಟೇ ಇರೋದಿಲ್ಲ, ಮನೇಲೇ ಈಸಿಯಾಗಿ ಆರಾಮಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಪಾರ್ಲರ್ಗೆಲ್ಲ ಹೋಗಿ ಅಷ್ಟು ಇಷ್ಟು ಅಂತ ದುಡ್ಡು ವೇಸ್ಟ್ ಮಾಡಿಬಿಟ್ಟು ಮಾಡ್ತಾ ಇರ್ತೀವಿ. ಸೊ ಈಸಿಯಾಗಿ ಮನೆಯಲ್ಲೇ ಒಳ್ಳೆ ಟ್ರಿಕ್ಸ್ನ ಯೂಸ್ ಮಾಡಿಬಿಟ್ಟು ಮಾಡ್ಕೊಳ್ಳೋ ಅಂಥ ಒಂದೊಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ನೋಡ್ಕೊಂಬರೋಣ. ನನ್ನ ಕಾಲು ನೋಡಿ ಎಷ್ಟು ಟ್ಯಾನ್ ಆಗಿದೆ ಅಂತಂದ್ಬಿಟ್ಟು. ನಾನೊಂದು 2 ಮಂತ್ಸ್ ಮೇಲೆ ಆಗೋಯ್ತು ನಾನು ಪೆಡಿಕ್ಯೂರ್ ಮಾಡಿಕೊಂಡು. ನಾನು ಯಾವುದೇ ಸೆಲೂನ್ಗಾಗಲಿ ಪಾರ್ಲರ್ಗಾಗಲಿ ಎಲ್ಲೂ ಹೋಗೋದಿಲ್ಲ. ಮನೇಲಿ ಏನು ಸಿಗುತ್ತೆ ಅದರಲ್ಲೇ ರೆಮಿಡೀಸ್ನ ನಾನು ಟ್ರೈ ಮಾಡ್ತಾಯಿರ್ತೀನಿ. ನನಗೆ ಯಾವ್ದು ಯೂಸ್ಫುಲ್ ಆಗಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಫಸ್ಟು ನಾನು ನೈಲ್ ಪಾಲಿಷ್ನ ಹಾಕಿದ್ದೆ, ಅದನ್ನು ರಿಮೂವ್ ಮಾಡ್ಕೋತಾ ಇದ್ದೀನಿ. ರಿಮೂವ್ ಮಾಡಿಕೊಂಡು ನಮಗೆ ಏನು ಸಿಗುತ್ತೋ, ನಾನು ಯಾವುದೇ ಕಿಟ್ಟನ್ನು ಯೂಸ್ ಮಾಡದೆ ಮನೇಲಿ ಏನು ಸಿಗುತ್ತೋ ಅದ್ರ ಮುಖಾಂತರ ಪೆಡಿಕ್ಯೂರ್ನ ಯಾವ ರೀತಿ ಮಾಡ್ಕೊಳ್ಳೋದು ಮನೇಲಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ನೈಲ್ ಕಟರ್ ಎಲ್ಲರ ಮನೇಲೂ ಇರುತ್ತೆ. ಅದರಲ್ಲಿ ಒಂದು ನೈಫ್ ಟೈಪ್ ಇರುತ್ತಲ್ವ ಶಾರ್ಪಾಗಿ, ಅದರಿಂದ ಆ ಉಗುರು ಸುತ್ತಲೂ ಗಲೀಜಿರುತ್ತಲ್ವ ಅದನ್ನೆಲ್ಲ ಫುಲ್ಲು ರಿಮೂವ್ ಮಾಡ್ಕೋಬೇಕು ಎಲ್ಲ ಉಗುರುಗಳಲ್ಲೂ. ರಿಮೂವ್ ಮಾಡ್ಕೊಂಡಿದ್ದಾದಮೇಲೆ ಅದರಲ್ಲಿ ಸ್ವಲ್ಪ ಶಾರ್ಪ್ನೆಸ್ ಟೈಪ್ ಇರುತ್ತಲ್ವ, ಅದರಿಂದ ಶೇಪ್ ಮಾಡ್ಕೋಬೇಕಾಗುತ್ತೆ ಉಗುರು. ನೈಲ್ ಕಟ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಂಬಿಡಿ. ಆಲ್ರೆಡಿ ನಾನು ಮಾಡ್ಕೊಂಡಿರೋದ್ರಿಂದ ಯಾವುದೇ ನೈಲ್ ಕಟ್ ಮಾಡ್ಕೋತಾ ಇಲ್ಲ, ಜಸ್ಟ್ ಅದನ್ನು ಶೇಪ್ ಮಾಡ್ಕೋತಾ ಇದ್ದೀನಿ ಉಗುರನ್ನ ಅಷ್ಟೇ. ನಾನು ಯಾವಾಗಲೂ ರೌಂಡ್ ಶೇಪೇ ಮಾಡ್ಕೊಳ್ಳೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು ನೀವು. ನೋಡಿ ಆಗಿದೆ. ಈಗ ಒಂದು ಟಬ್ಬಲ್ಲಿ ಒಂದು ಅರ್ಧದಷ್ಟು ನೀರು ತೊಗೊತಾ ಇದ್ದೀನಿ. ಇಲ್ಲಿ ಬಿಸಿನೀರು ತೊಗೋತಾ ಇದ್ದೀನಿ, ಹಾಟ್ ವಾಟ್ರು. ಸ್ವಲ್ಪ ಬೆಚ್ಚಗಿರ್ಬೇಕಷ್ಟೇ, ಜಾಸ್ತಿ ಬಿಸಿನೂ ಇರಬಾರ್ದು. ಇದಕ್ಕೆ ಈ ಯಾವುದಾದ್ರೂ ಶಾಂಪು ಯೂಸ್ ಮಾಡಿ. ಇಲ್ಲಿ ನಾನು ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಇದು ಅಂತಂದ್ಬಿಟ್ಟು ಅಷ್ಟೇ. ಇದು ನಾನು ಒಂದು ಶಾಂಪೂ ಅಲ್ಲಿ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣು ರಸನ. ಅದನ್ನ ಹಿಂಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಮ್ಮ ಎರಡು ಕಾಲುಗಳನ್ನ ಅದರಲ್ಲಿ ಇಡಬೇಕು. ಒಂದು 15 ನಿಮಿಷ ಅದರಲ್ಲೇ ಸೋಕ್ ಮಾಡಬೇಕು. ನೀಟಾಗಿ ಸೋಕ್ ಮಾಡಾದಮೇಲೆ ಅದು ಸ್ವಲ್ಪ ನಮ್ಮ ಡಾರ್ಕ್ ಸ್ಕಿನ್ ಇರುತ್ತಲ್ವ, ಫುಲ್ಲು ಅಂದರೆ ಟ್ಯಾನ್ ಆಗಿರುತ್ತೆ, ಅದೆಲ್ಲ ಸಾಫ್ಟ್ ಆಗುತ್ತೆ. ಆಗ ಟ್ಯಾನ್ ಎಲ್ಲ ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ಹಾಟ್ ವಾಟ್ರನ್ನ ಯೂಸ್ ಮಾಡೋದು ಅಷ್ಟೇ.
ಒಂದು 15 ಮಿನಿಟ್ಸ್ ಆದಮೇಲೆ ನಿಮ್ಮ ಮನೆಯಲ್ಲಿ ಅಂದರೆ ಕಿಟ್ಟೆಲ್ಲ ಇರೋದಿಲ್ವಲ್ಲ, ಅದರಲ್ಲಿ ಬ್ರಷ್ ಕೊಟ್ಟಿರ್ತಾರೆ. ಆ ಥರ ಇಲ್ಲ ಅಂತಂದರೆ ನಿಮ್ಮದು ಟೂತ್ ಬ್ರಷ್ ಇರುತ್ತಲ್ವ, ಯೂಸ್ ಮಾಡ್ದಿರೋ ವೇಸ್ಟ್ ಇಟ್ಟಿರ್ತೀರಲ್ವ, ಅದರಲ್ಲಿ ಕಾಲು ಟ್ಯಾನ್ ಎಲ್ಲ ಇರುತ್ತಲ್ವ, ನೀಟಾಗಿ ಅದರಲ್ಲಿ ಉಜ್ಕೋಬೇಕು. ಕಾಲು, ಹಿಮ್ಮಡಿ, ಪಾದ ಎಲ್ಲ ಫುಲ್ಲು ನೀಟಾಗಿ ಅದರಲ್ಲಿ ಉಜ್ಕೋಬೇಕು. ಇಲ್ಲ ನೀವು ಮನೆಯಲ್ಲಿ ಕಲ್ಲಿದೆ, ಕಲ್ಲು ಯೂಸ್ ಮಾಡ್ತೀರಂದರೆ ಜಾಸ್ತಿ ರಫಾಗಿ ಯೂಸ್ ಮಾಡಬೇಡಿ, ಸ್ಮೂತಾಗಿ ಅದರಲ್ಲಿ ಉಜ್ಕೊಂಡ್ರೆ ಆಗುತ್ತೆ. ಇಲ್ಲ ನಾರಿದ್ರೂ ಓಕೆ, ನಾರಲ್ಲಿ ಉಜ್ಕೋಬೋದು. ಯಾಕಂದರೆ ಟ್ಯಾನ್ ಎಲ್ಲ, ಯಾಕಂದರೆ ಬಿಸಿನೀರಲ್ಲಿ ಸೋಕ್ ಮಾಡಿರ್ತೀವಲ್ಲ ಕಾಲನ್ನ, ಹಂಗಾಗಿ ಸಾಫ್ಟಾಗಿರುತ್ತೆ ಕಾಲು, ಟ್ಯಾನ್ ಎಲ್ಲ ಬೇಗ ರಿಮೂವ್ ಆಗುತ್ತೆ ಅಂತ ಅಷ್ಟೇ. ನೆಕ್ಸ್ಟ್ ಬಂದು ನಾನು ಅದೇ ಟಬ್ಬಲ್ಲೇ ಇನ್ನೂ ಅರ್ಧದಷ್ಟು ನೀರು ತಗೋತಾ ಇದ್ದೀನಿ, ಬಿಸಿನೀರೇ ತಗೋತಾ ಇದ್ದೀನಿ, ಬೆಚ್ಚಗೆ ಇರಬೇಕು. ಅದಕ್ಕೆ ನಾನಿಲ್ಲಿ 1.5ರಿಂದ 2 ಟೇಬಲ್ ಸ್ಪೂನ್ ಆಗೋವಷ್ಟು ಹನಿನ ತಗೋತಾ ಇದ್ದೀನಿ. ನಾನಿಲ್ಲಿ ಡಾಬರ್ ಯೂಸ್ ಮಾಡ್ತಾಯಿದ್ದೀನಿ, ನೀವು ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಅರ್ಧ ಹೋಳಷ್ಟು ನಿಂಬೆಹಣ್ಣ ರಸನ ತಗೊಂಡಿದ್ದೀನಿ. ಅದು ಮಿಕ್ಸ್ ಮಾಡಿಕೊಂಡು ತಿರ್ಗಾ ಕಾಲನ್ನು ಒಂದು 5 ಮಿನಿಟ್ಸು ಅದರಲ್ಲಿ ಸೋಕ್ ಮಾಡಿದ್ರೆ ಆಗುತ್ತೆ. ಒಂದು 5 ಮಿನಿಟ್ಸ್ ಆದಮೇಲೆ ಆ ಉಗುರು ಇರುತ್ತಲ್ಲ, ಆ ಉಗುರ ಹತ್ರ ಎಲ್ಲ ಫುಲ್ ಯೆಲ್ಲೋಯಿಶ್ ಆಗಿ ಆಗಿರುತ್ತೆ, ನೈಲ್ ಪಾಲಿಷ್ ಹಾಕಿರ್ತೀವಲ್ಲ ಹಂಗಾಗಿ. ನಿಂಬೆಹಣ್ಣು ಆಲ್ರೆಡಿ ನಿಂಬೆಹಣ್ಣು ರಸ ತಗೊಂಡಿರ್ತೀವಲ್ಲ, ಅದ್ರ ಸಿಪ್ಪೆ ಇರುತ್ತಲ್ವ, ಅದರಿಂದ ಕಾಲೆಲ್ಲ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಆ ಯೆಲ್ಲೋಯಿಶ್ ಎಲ್ಲ ಹೋಗುತ್ತೆ. ಹಾಗೆ ಪಾದಗಳಿಗೂ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಟ್ಯಾನ್ ಪ್ಯಾಕ್ ರೆಡಿ ಮಾಡ್ಕೋಬೇಕು. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಟ್ಯಾನ್ ಪ್ಯಾಕು ಅಂತಲೂ ಹೇಳ್ಬೋದು, ಸ್ಕ್ರಬ್ಬರು ಅಂತಲೂ ಹೇಳ್ಬೋದು, ಸ್ಕ್ರಬ್ ಪ್ಯಾಕ್ ಅಂತಲೂ ಹೇಳ್ಬೋದು. ಇಲ್ಲಿ ನಾನು ಒಂದು ಬೌಲ್ಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ, 2 ಟೇಬಲ್ ಸ್ಪೂನ್ ಆಗೋಷ್ಟು ಕಾಫಿ ಪುಡಿ ತೊಗೊಂಡಿದ್ದೀನಿ. ಕಾಫಿ ಪುಡಿ ಟ್ಯಾನ್ ರಿಮೂವ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ ತೊಗೋತಾ ಇದ್ದೀನಿ. ಯಾವ್ದು ಬೇಕಾದರೂ ತೊಗೊಳ್ಳಿ, ನಾನು ಜಾಯ್ ಕಂಪ್ನಿ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಹೋಳು ಆಗುವಷ್ಟು ನಿಂಬೆಹಣ್ಣು ರಸ ತೊಗೊತಾ ಇದ್ದೀನಿ. ನಿಂಬೆಹಣ್ಣು ರಸ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಸಕ್ಕರೆ ಕರ್ಗುತ್ತಲ್ವ. ಸೊ ಹಾಲು ನೀರು ಆ ಥರ ಎಲ್ಲ ಏನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಜಸ್ಟ್ ಒಂದು 5 ಮಿನಿಟ್ಸ್ ಆದರೆ ನೀಟಾಗಿ ಅದು ಜೆಲ್ ರೂಪದಲ್ಲಿ ಆಗಿರುತ್ತೆ. ಇಲ್ಲಿ ನಾನು ಅದನ್ನು ಸ್ಕ್ರಬ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಬ್ರಷ್ ಇದ್ದರೆ ಬ್ರಷಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ನಾನು ಕೈಯಲ್ಲೇ ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಒಂದು 5 ಮಿನಿಟ್ಸು ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಬಿಡಬೇಕು. ಅದಾದಮೇಲೆ ಒಂದು 15 ಮಿನಿಟ್ಸ್ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ತುಂಬ ಟ್ಯಾನ್ ಆಗಿದ್ರೆ ಅದೆಲ್ಲ ಬೇಗ ರಿಮೂವ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕಾಫಿ ಪುಡಿ ನಿಜವಾಗ್ಲೂ ಹೇಳ್ತೀನಿ, ಬೇಗ ಅಂದರೆ ಬೇಗ ಟ್ಯಾನೆಲ್ಲ ರಿಮೂವ್ ಮಾಡುತ್ತೆ. ನೀವು ಪಾರ್ಲರು ಸೆಲೂನ್ಗಳಲ್ಲಿಗೆಲ್ಲ ಹೋಗಿ ಮಾಡೋದ್ರಿಂದ ಏನೂ ಯೂಸ್ಫುಲ್ ಇರಲ್ಲ. ಮನೆಯಲ್ಲೇ ರೆಮಿಡೀಸ್ನ ಟ್ರೈ ಮಾಡಿ ಮಾಡಿ ಒಂದು ನಾವೇ ಮಾಡಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ, ಸ್ಯಾಟಿಸ್ಫ್ಯಾಕ್ಷನು ಇರುತ್ತೆ, ಮತ್ತು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸುಮ್ಮನೆ ದುಡ್ಡು ವ್ಯರ್ಥ ಆಗಲ್ಲ. ಒಂದು 15 ಮಿನಿಟ್ಸ್ ನಾನು ನೀಟಾಗಿ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಸ್ಕ್ರಬ್ ಮಾಡ್ಕೊಂಡಾದ್ಮೇಲೆ ಕಾಲು ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಾಲು ಅಂತ. ನನಗಂತೂ ತುಂಬ ಇಷ್ಟ ಈ ಮೆಥಡು. ನಾನು ಯಾವಾಗಲೂ ಈ ಮೆಥಡನ್ನ ಯೂಸ್ ಮಾಡ್ತಾ ಇರ್ತೀನಿ. ನಂಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ತ್ಯಾವ ಇತ್ತಲ್ಲ, ಹಂಗಾಗಿ ಕಾಟನ್ ಬಟ್ಟೆಲಿ ತ್ಯಾವ ಎಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ಇದಕ್ಕೆ ಮಾಯ್ಶ್ಚರೈಸ್ ಮಾಡಬೇಕು. ಸೊ ನಿಮ್ಮ ಮನೇಲಿ ಯಾವುದಿದೆ ಬಾಡಿ ಲೋಷನ್ ಆಗಲಿ ಅಥವಾ ವ್ಯಾಸ್ಲಿನ್ ಆಗಲಿ ಯಾವುದಿದೆ ಅದನ್ನು ಅಪ್ಲೈ ಮಾಡಿ ಕಾಲಿಗೆ. ಇಲ್ಲಿ ನಾನು ಸಂತೂರ್ ಬಾಡಿ ಲೋಷನ್ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಸ್ಕ್ರಬ್ ಮಾಡಿರ್ತೀವಲ್ವ, ಹಾಗಾಗಿ ಅದು ಸ್ವಲ್ಪ ವೈಟ್ ವೈಟ್ ಒಂಥರ ಪ್ಯಾಚಿ ಪ್ಯಾಚಿ ಥರ ಅನಿಸ್ತಿರುತ್ತೆ. ಹಂಗಾಗಿ ನೀಟಾಗಿ ಮಾಯ್ಶ್ಚರೈಸ್ ಮಾಡಬೇಕು ಅದಕ್ಕೆ. ಆವಾಗ ನೋಡಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಕಾಣುತ್ತೆ ಕಾಲು. ನೆಕ್ಸ್ಟ್ ನಿಮ್ಗೆ ಯಾವ್ದು ಇಷ್ಟನೋ ನೈಲ್ ಪಾಲಿಷ್ನ ಅಪ್ಲೈ ಮಾಡ್ಕೊಳ್ಳಿ ಲಾಸ್ಟಲ್ಲಿ. ನಾನಿಲ್ಲಿ ನನಗೆ ಬ್ಲ್ಯಾಕು ಮೆರೂನ್ ಅಂದರೆ ತುಂಬ ಇಷ್ಟ, ಹಂಗಾಗಿ ಅದನ್ನು ಬ್ಲ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಲಾಸ್ಟಲ್ಲಿ ನೀವೇ ನೋಡ್ಬೋದು ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತು ನನಗೆ ಈ ಮೆಥಡ್ ಅಂದರೆ ತುಂಬ ಇಷ್ಟ. ಸೊ ನಿಮಗೂ ಇಷ್ಟ ಆಗುತ್ತೆ, ನೀವು ಟ್ರೈ ಮಾಡಿ. ಸೊ ನೋಡಿದ್ರಲ್ವಾ ವಿಡಿಯೋ. ಸೊ ಯಾವ ರೀತಿ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಪೆಡಿಕ್ಯೂರ್ ಹೇಗೆ ಮಾಡ್ಕೊಳ್ಳೋದು ಅಂತ ತುಂಬ ಈಸಿಯಾಗಿ ತುಂಬ ಕಡಿಮೆ ದುಡ್ಡಲ್ಲಿ ಕಡಿಮೆ ಖರ್ಚಲ್ಲಿ. ಖರ್ಚು ಅಂದರೆ ಏನೂ ಇರೋಲ್ಲ ಮನೇಲಿ. ಆಲ್ಮೋಸ್ಟ್ ಸಕ್ಕರೆ ಅಂತೂ ಯೂಸ್ ಮಾಡ್ತೀವಿ, ಸಕ್ಕರೆ ಯೂಸ್ ಮಾಡ್ತೀವಿ, ನಿಂಬೆಹಣ್ಣಂತೂ ಇದ್ದೇ ಇರುತ್ತೆ. ಸೊ ಅಷ್ಟೇ, ಮನೇಲಿ ಏನು ಸಿಗುತ್ತೋ ಅದರಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾವ ಯಾವ ರೀತಿ ನಿಮಗೆ ಬೇರೆ ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚೆನ್ನಾಗಿ ಮಾಡ್ತಿದ್ದೀನಾ ಇಲ್ವಾ, ಬೇರೆ ಏನಾದರೂ ತಿದ್ಕೋಬೇಕಾ, ನಾನೇನಾದರೂ ಮಿಸ್ಟೇಕ್ಸ್ ಮಾಡ್ತಿದ್ದೀನಾ, ಪ್ರತಿಯೊಂದು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನು ಕೂಡ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನಾನು ತಿದ್ಕೋತೀನಿ. ಹಾಗೆಯೇ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.